ಯಾಕೆನೆ, ಯಾಕೊಂಥರ ಸಪ್ಪಿದೆಯಲ್ಲ? ಏನೂ ಇಲ್ಲ. ಅಲ್ಲೇ ಎಲ್ಲರೂ ಬೇರೆ ಬಾಡಿಗೆ ಮನೆ ನೋಡು. ಬೇರೆ ಹತ್ರ ಕೆಲ್ಸಕ್ಕೆ ಸೇರ್ಕೊತೀನಿಲ್ಲ, ಬೇರೆ ಬಾಡಿಗೆ ಮನೇಲಿ ಇರ್ತೀನಿ. ಯಾಕೆನೆ, ಯಾಕೆ ನೋಡು, ಯಾಕೆ ನಮ್ಮ ಮನೆಯವ್ರು ಏನಾರು ಬೇಜಾರು ಮಾಡಿದ್ರ ನಿನಗೆ? ಇಲ್ಲ ನನ್ನಿಂದ ಏನಾದ್ರು ಬೇಜಾರಾಗಿದ್ದೋ? ಪಾಪ, ನಿನ್ನಿಂದ ಏನೇ ಬೇಜಾರಾದದ್ದು ನನಗೆ? ನಿಜವಾಗ್ಲೂ ದೇವ್ರು ಅಂತ ಹೇಳು ನೀನು. ನಿನ್ನಿಂದ ಬೇಜಾರಾಗ ಸಾಧ್ಯನೇ ಇಲ್ಲ. ನಿಜವಾಗ್ಲೂ ದೇವ್ರು ಬರಂಗೆ ಬಂದೆ. ಏನು ಮಾಡಬೇಕು ಅಂತ ದಿಕ್ಕೆ ತೋರ್ತಾ ಕೂತಿರೋ ಟೈಮಲ್ಲಿ ದೇವ್ರು ಬರಂಗೆ ಬಂದು ನನಗೆ ಆಸರೆ ಆಗಿದ್ದಿ. ನಿಜವಾಗ್ಲೂ ನಿನ್ನ ಬಗ್ಗೆ ನನಗೆ ಹೆಮ್ಮೆ ಇದೆ ಕಣೆ. ನನ್ನ ಸ್ನೇಹಿತೆ ಇಷ್ಟೊಂದು ಒಳ್ಳೆಯವಳು ಅಂತ. ಯಾಕೋ ನನಗೆ ಇಲ್ಲಿರಕ್ಕೆ ಆಯ್ತಾ ಇಲ್ಲ. ನಿಂದ ಅಮ್ಮ ಅಂತೀನಿ, ಬೇರೆ ಎಲ್ಲರೂ ಮನೆ ನೋಡು. ಯಾಕೆ ಹೇಳು ನೋಡು, ಅವತ್ತಿಂದ ಏನಂದೆ ನೀನು? ಬಾಡಿಗೆ ಸೇರ್ ಮಾಡ್ಕೊಳ್ಳೋದ, ಸಾಮಾನು ತಗೊಳ್ಳೋದ, ಜೊತೆಲೆ ಇಬ್ರು ಸೇರ್ ಮಾಡ್ಕೊಂಡು ತಗೊಳ್ಳೋದ, ಜೊತೆಲಿ ಇರೋದ ಅಂತ ಅಂದೆ ತಾನೆ? ಮೂರು ರೂಮ್ ಅವಲೆ, ನಿನಗೇನು ಮನೆ ಕಳಕ್ಕೆ ತೊಂದರೆ ಆಯ್ತದ ಹೇಳು? ಸುಮ್ಮನಿರೇ, ಯಾಕೆ ಹಂಗಂತಿದ್ಯಾ? ಏನು ಹೇಳು, ಏನೋ ರೀಸನ್ ಅದೇ ಅದಕ್ಕೆ ನೀನು ಹಿಂಗೆ ಸಪ್ಕಿದೀಯ. ಯಾಕೆ, ನಮ್ಮ ಮನೆಯವ್ರು ಏನಾರು ಅಂದ್ರ? ಅಯ್ಯೋ, ಆ ಥರ ಏನಿಲ್ಲ ಕಣೆ. ನನಗೆ ಯಾಕೋ ಸರ್ಬತ್ತೇರ ಅಂತ ಅನಿಸ್ತದೆ, ಇಲ್ಲಿ ಇರೋದು ಸರಿ ಇಲ್ಲ ಅಂತ, ಅದಕ್ಕೋಸ್ಕರ ಅಷ್ಟೇ. ಪ್ಲೀಸ್ ಕಣೆ, ಬೇಜಾರು ಮಾಡ್ಕೋಬೇಡ ನೀನು. ಅಯ್ಯೋ, ನನಗೆ ಯಾಕೆ ಬೇಜಾರು? ನಿಜವಾಗ್ಲೂ ನನಗೂ ಒಂಥರ ಆಶ್ರಯ ಆದಂಗೆ ಆಗಿತ್ತು. ನಿಜವಾಗ್ಲೂ ನಿಂದೆ ನನಗೆ ನಿನ್ನ ಬಗ್ಗೆ ಕೆಲ್ಸಕ್ಕೆ ಬರ್ದವ್ರು ಸಿಕ್ಕಿಲ್ಲ. ನೀನು ಮನೇಲಿರೋ ಆರಾಮಾಗಿ ಅಡುಗೆ ಮಾಡ್ಕೊಂಡಿದ್ದೀಯಲ್ಲ ಹಂಗೆ. ನೀನು ಯಾಕೆ ತಲೆಗೆಡ್ಸ್ಕೊಂಡಿದ್ಯಾ ನೀನು? ನಿಜವಾಗ್ಲೂ ನನಗೆ ಯಾವತ್ತಿಂದ ನೀನು ಇಲ್ಲಿದ್ದಲ್ಲ, ಅದಲ್ಲದೆ ಪಾಪನೂ ಇದ್ನಲ್ಲ, ಈಗ ನೀನು ಹೋದ್ರೆ ನಂಗೆ ಹೊಸಿ ಬೇಜಾರಾಕಿಲ್ಲ, ಸಖತ್ ಬೇಜಾರಾಗ್ತದೆ ಕಣೆ. ಪ್ಲೀಸ್ ಕಣೆ, ಪ್ಲೀಸ್, ನಿಂದ ಅಮ್ಮ ಅಂತೀನಿ ರೇ. ಏನು ಒಬ್ರು ನನಗೆ ನಿಜವಾಗ್ಲೂ ನನ್ನ ತಂಗಿ, ನಮ್ಮ ಮಕ್ಕಳು ನಾನು ಬೇಡ ಅಂತಿದ್ನ. ನಿನಗೆ ಅನ್ಕೋಬೇಡ. ನಿನ್ನ ಕೆಲಸ ಇನ್ನೇನು ಇನ್ನೊಂದು 2 ದಿವಸದಲ್ಲಿ ಕೆಲಸ ಸಿಗ್ತದ ನಿನಗೆ. ಕೆಲ್ಸಕ್ಕೆ ಹೋಯ್ತಾ ಬರ್ತಾ ಇದ್ರೆ ಸರಿ ಆಯ್ತದೆ. ಸುಮ್ಮನೆ ಯಾಕೆ ಹೆಂಗೆ ಆಡ್ತೀಯ ನೀನು? ಪ್ಲೀಸ್ ಕಣೆ, ನಿಂದ ಅಮ್ಮ ಅಂತೀನಿ, ನಿನ್ನ ಕಾಲು ಕಟ್ಕೊತೀನಿ. ನೀನು ಏನು ಕೇಳಬೇಡ ಮಾತ್ರ. ಮನೆ ನೀನು ಮಾಡತ್ತ ಬಿಡಬೇಡ ನೀನು. ಪ್ಲೀಸ್ ಮನೆ ಮಾಡು ನೀನು, ಎಲ್ಲರೂ ಹುಡ್ಕೊಳ್ಳು, ನನಗೆ ಬಾಡಿಗೆ ಮನೆ ಮಾಡ್ಕೊಡೆ. ಸುಮ್ಮನೆ ನಿಮ್ಮ ಪ್ರೈವಸಿಗೂ ತೊಂದರೆ ಕೊಡಕ್ಕೆ ನಂಗೆ ಇಷ್ಟ ಇಲ್ಲ. ಅಂಥದ್ದು ಏನಾಗಿದ್ದದ ಈಗ? ಚೆನ್ನಾಗಿವೆ ಎಲ್ಲ ನಾವು, ಇನ್ನೇನಾಗಬೇಕು? ಸುಮ್ಮನಿರು ನೀನು. ಇಲ್ಲ ಕಣೆ, ಪ್ಲೀಸ್ ಕಣೆ, ಎಲ್ಲರೂ ನೋಡು. ಸರಿ ಬಿಡಮ್ಮ, ಇಷ್ಟೆಲ್ಲ ಹೇಳಿದ್ರು ನೀನು ಅರ್ಥ ಮಾಡ್ಕೊಳಕ್ಕಿಲ್ಲ ಅಂದ್ಮೇಲೆ ಇನ್ನೇನು ಮಾಡೋಕ್ಕಾಯ್ತದೆ? ಸರಿ ಬಿಡು, ಆಯಿತು, ನೋಡ್ತೀನಿ. ಬೇಜಾರು ಮಾಡ್ಕೋಬೇಡ. ಸರಿ ಬಿಡು, ಆಯಿತು, ಬೇಜಾರು ಮಾಡ್ಕೊಳಕ್ಕಿಲ್ಲ. Thanks ಕಣೆ. ಅಯ್ಯೋ, thanks ಎಲ್ಲ ಯಾಕೆ? ನಿಜವಾಗ್ಲೂ ಇಷ್ಟು ಎಷ್ಟು ಚೆನ್ನಾಗಿ ನೋಡ್ಕೊಂಡಲ್ಲ, ನಿಜವಾಗ್ಲೂ ಮರೆಯೋಕ್ಕಾಯ್ಕಿಲ್ಲ. ನೀನು ಎಷ್ಟು ಚೆನ್ನಾಗಿ ನೋಡ್ಕೊತೀಯ ಅಂತ ನಾನು ನಿಜವಾಗ್ಲೂ ನನಗೆ ಏನು ಹೇಳ್ಬೇಕು, ಯಾವಾಗ ಈ ಋಣ ತೀರಿಸ್ಬೇಕು ಅಂತಲೇ ಗೊತ್ತಾಯ್ತಿಲ್ಲ. ನಮ್ಮ ಅಕ್ಕ ತಂಗಿಯರಿಗಿಂತ ಹೆಚ್ಚಾಗಿ ನೀನು ಇಷ್ಟು ಪ್ರೀತಿ ತೋರ್ತಾ ಇದೀಯ. ಎಷ್ಟು ಯಾವ ಜನ್ಮದಲ್ಲಿ ನಮ್ಮ ಅಕ್ಕ ಆಗಿದೋ ಏನೋ. ನೋಡು, ನಿನ್ನ ಜೀವನ ಚೆನ್ನಾಗಿರ್ಬೇಕು ಅನ್ನೋದು ನನ್ನ ಆಸೆ. ಅಯ್ಯೋ, ಏನು ಚಂದ ಅವ್ನು ಕಟ್ಕೊಂಡಾಗ ಏನಾರ್ದೋನ. ನೀನೇ ನೋಡ್ತಾ ಇದ್ದಿಲ್ಲವ ಹೆಂಗದೆ ನನ್ನ ಪರಿಸ್ಥಿತಿ ಅಂತ. ಈಚೆ ಕಡೆ ತೆಗ್ದು ಈಚೆ ಕಡೆಗೆ ಮಡ್ಗಕ್ಕಿಲ್ಲ. ಏನು ಸುಮ್ಮನಿರತ್ತಾಗೆ, ನರ್ಕ ನರ್ಕ ಆದಂಗೆ ಆಯ್ತದೆ. ಏನು ಮಾಡಿ, ಕಟ್ಕೊಂಡ್ಮೇಲೆ ಅನ್ಭವಿಸ್ಬೇಕು ಕಣೆ, ಕಟ್ಕೊಂಡ್ಮೇಲೆ ಅನ್ಭವಿಸ್ಲೇಬೇಕು. ನಾನು ತಗೊಂಡಿದ್ದ ತೀರ್ಮಾನ ಇದು. ಆಳ್ಗಳಿದ ಲವ್ ಲವ್ ಅನ್ಕೊಂಡು ಆಳ್ ಮನೆ ವಯಸ್ಸಲ್ಲಿ ಗೊತ್ತಾಗಕ್ಕಿಲ್ಲ. ಸುಮ್ಮನೆ ಲವ್ ಗಿವ್ ಅನ್ಕೊಂಡು ಆಗ್ಬಿಡೋದು ನಾವು. ಪಿಕ್ಚರ್ ಗಿಚ್ಚರ್ ನೋಡ್ಕೊಂಡು ಹಂಗೆ ಇರ್ತದೆ ಜೀವನ ಅಂತ. ಆದ್ರೆ ಜೀವನ ಭಾಳ ಕಷ್ಟ ಕಣೆ, ತುಂಬ ಕಷ್ಟ. ನಮ್ಮ ಅಪ್ಪನೂ ನಮ್ಮ ಅಮ್ಮನೂ ನೋಡಿದ್ರ ಕಡೆ ಒಳ್ಳೆ ತಾವು ಓದಿ ಚೆನ್ನಾಗಿರ್ತಿಲ್ಲ. School master, government school master. ಆಮೇಲಿಂದ ಮನೆ ಕಡೆನೂ ಜೋರಾಗಿರೋ, ಆಗಲೇ ತಾರಸಿ ಮನೆಯೆಲ್ಲ ಇತ್ತು, ಸ್ವಂತ ಮನೆಗಳು. ಒಂದು ಎರಡು ಮೂರು ಒಂದು ಎರಡು ಬಾಡಿಗೆ ಕೊಟ್ಟಿರುವ ಒಬ್ಬನೇ ಮಗ, ಹಿಂದಿಲ್ಲ ಮುಂದಿಲ್ಲ, ಓಸಿ ಚೆನ್ನಾಗಿರ್ತಿತ್ತಿಲ್ಲ. ನಾನು ಇವನು ಪ್ರೀತಿಸ್ತೀನೆಲ್ಲ, ಇವನು ಮೋಸ ಮಾಡಿಬಿಡ್ದು ಅಂದ್ಕೊಂಡು ಇವನು ಮದುವೆ ಆಗ್ಬಿಟ್ಟು ಇವತ್ತು ನೋಡು ಹೆಂಗೆ ಅನ್ಭವಿಸ್ತಾ ಕೂತಿದ್ರೆ ನರ್ಕವ ಅಂತ. ನಿಜವಾಗ್ಲೂ ಹೆಣ್ಮಕ್ಳು ಭಾಳ ಯತ್ನೆ ಮಾಡಿ ಹೆಜ್ಜೆ ಇಡಬೇಕು ಕಣೆ, ಇಲ್ಲದ ಜೀವನ ಅಂತೂ ನರ್ಕ ಆಗೋಯ್ತದೆ ನಿಜವಾಗ್ಲೂ. ಏನು ಮಾಡೋಕ್ಕಾಯ್ಕಿಲ್ಲ, ನಾವು ನಾವು ತಂದ್ರೆ ಹಣೆ ಬರ ಯಾರು ಕೊಡಂಗಿದ್ದದು ಹೇಳು? ನಮ್ಮ ಅಪ್ಪ ಅಮ್ಮ ಮಾತಾಡಕ್ಕಿಲ್ಲ. ಇಲ್ಲ ಕಣೆ, ನಾನು ಮದುವೆಗಿದ್ದೆಲ್ಲ ಫಿಕ್ಸ್ ಆಗಿ ಆಲೆಯ ಇನ್ನು 3 ದಿವಸ ಮದುವೆ ಅನ್ನೋದು ನನಗೆ ನಾನು ಬಂದ್ಬಿಟ್ಟಿದ್ದು. ಅದಕ್ಕೆ ಅಂದ್ಬಿಟ್ಟು ಓದ್ಲಲ್ಲ ಅಂದ್ಬಿಟ್ಟು ನನ್ನ ಕೂಟ ಯಾರು ಮಾತಾಡಕ್ಕಿಲ್ಲ.
ಆಲೆ ನಮ್ಮ ಅಪ್ಪ ಅಮ್ಮ ನೋಡಿ 3 ವರ್ಷ ಆಯಿತು, ಎಲ್ಲಿ ಸಿಕ್ಕರು ಅವರು ಮಾತಾಡೋಕ್ಕೆ ಪ್ರಯತ್ನ ಪಡೋಕಿಲ್ಲ. ಅತ್ತಾಗಿತ್ತಾಗ ಅಡ್ಮಕ್ಕ ಹಾಕ ಹೋಯ್ತಾರೆ ಅಂದ್ರೆ ಅವ್ರಿಗೂ ಅಷ್ಟೇ ಬೇಜಾರಾಗದಲ್ಲೇ. ಈಗ ಸರಿ ಸಂಬಂಧ ಮುಂದ್ಗಡೆ, ಸಂಬಂಧಿಕರ ಮುಂದ್ಗಡೆ ಅವಮಾನ ಆಯಿತು. ಮದುವೆ 3 ದಿವಸ ನಂಗೆ ಮಗಳು ಬಿಟ್ಬಿಟ್ಟು ಹೋದ್ಲು ಅನ್ಕೊಂಡು ಎಲ್ಲರ ಮುಂದ್ಗಡೆನೂ ಅವಮಾನ ಆಯಿತು ಪಾಪ. ಇನ್ನೇನು ಮಾಡೋರು? ಇನ್ಯಾವ ಇದಕ್ಕೆ ಅಂದ್ಬಿಟ್ಟು ನನ್ನ ಯಾವ ಅನುಕೂಲಕ್ಕೆ ಅಂದ್ಬಿಟ್ಟು ನಾನು ಕೊಟ್ಟು ಮಾತಾಡೋರು ಹೇಳು. ಬೇಜಾರು ಮಾಡ್ಕೊಬೇಡ ಬಿಡೆ, ತಲೆಗೆಡ್ಸ್ಕೊಬೇಡ. ನಮ್ಮ ಮನೆ ಬರ ನಾವು ತಂದಿರೋದನ್ನ ಯಾರಿಗೂ ಕೊಡೋಕ್ಕಾಗಲ್ಲ ಬಿಡು. ಇನ್ನೇನು ಮಾಡೋಕ್ಕಾಗದು? ಅದಕ್ಕೆ ಏನೋ ನಿಜವಾಗ್ಲೂ ಪಾಪ ಬಂದಮೇಲೆ ನಂಗೆ ನಿಜವಾಗ್ಲೂ ಅಷ್ಟೇ ಖುಷಿಯಾಗಿತ್ತು ಕಣೆ. ನಿನಗೆ ಹೋಯ್ತೀನಿ ಅಂತಂದ್ರೆ ನನಗೆ ಒಂಥರ ಬೇಜಾರಾಯ್ತದೆ. ಇಲ್ಲ ಕಣೆ, ಬೇಜಾರು ಮಾಡ್ಕೋಬೇಡ. ನನಗೆ ಇಲ್ಲಿ ಇರೋಕೆ ಯಾಕೋ ಮನ್ಸು ಒಪ್ತೇ ಇಲ್ಲ. ಸರಿ ಬಿಡು, ಆಯಿತು, ನೋಡ್ತೀನಿ ಇರೋದೇ ಮನೆಯ. ಸರಿ ಕುತ್ಕೋ, ಕಾಫಿ ಮಾಡ್ಕೊ ಬರ್ತೀನಿ. ಹ್ಞೂ ಸರಿ ಆಯಿತು. ಮಗನೇ, ಯಾಕಪ್ಪ ಯಾಕಮ್ಮ ಹೋಗೋದಂತದೆ? ನಿನ್ಗೂ ಹೋಗ್ಬೇಕು ಅನ್ಸದ? ನಮ್ಮ ಮನೆ ಇಷ್ಟ ಆಯ್ತಿಲ್ವಾ?
ತುಂಬಾ ಇಷ್ಟ ಆಯ್ತದೆ ಅಮ್ಮ.
ತಿರು ಅಮ್ಮನ್ಗೆ ಹೇಳು ಇಲ್ಲೇ ಇರೋದ ಅನ್ಬಿಟ್ಟು.
ಅಮ್ಮ ಹೇಳ್ತಾ ಇರೋದು ಬೇರೆ ಕಾರಣಕ್ಕೆ.
ಹಾಂ, ಯಾವ ಕಾರಣವಪ್ಪ? ಏನು ದೊಡ್ಡವ್ರು ಮಾತಾಡಂಗೆ ಮಾತಾಡ್ತೀರ? ಯಾವ ಕಾರಣಕ್ಕೆ ಅಮ್ಮ ಹೋಯ್ತೀನಿ ಅನ್ನೋದು?
ಮತ್ತೆ ಅಂಕಲು ಅಮ್ಮ ಸ್ನಾನ ಮಾಡಕ್ ಹೋಗಿದ್ದಾಗ ಡೋರ್ ತಾವು ಬಗ್ ನೋಡ್ತಿತ್ತು.
ಹಾಂ, ಯಾವಾಗ?
ಬೆಳಿಗ್ಗೆ ನೀವು ಡ್ಯೂಟಿ ಮಾಡಕ್ ಹೋದ್ರಲ್ಲ ಆಗ.
ಅಯ್ಯೋ ಪಾಪಿ ನನ್ನ ಮಗನೇ, ಅದಕ್ಕೆ ಬೇಜಾರು ಮಾಡ್ಕೊಂಡವಳೆ. ನಿಖಿತಾ, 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 ಏನೇ ಲೇ ಪಾಪು ಹೇಳಿದ್ ನಿಜನಾ? ಏನ ಲ ಏನ್ಲ ಹೇಳ್ದೆ? ಯಾಕ ಅವ್ನು ಬಾಯಿ ಮುಚ್ಚುಸಿಯೇ? ನಮ್ಮ ಯಜಮಾನ ಸ್ನಾನ ಮಾಡ್ಬೇಕಾದ್ರೆ ಬಂದು ನೋಡ್ತಿದ್ನಾ? ಏ ಅದೇನೋ ಗೊತ್ತಿಲ್ಲ ಕಣೆ, ಇವನೇ ಅಂದಿದ್ದು. ನಿಜವಾಗ್ಲೂ ನನಗೆ ಅಷ್ಟೊತ್ತಿನ ಸಖತ್ ಬೇಜಾರಾಗೋಯ್ತು. ನನ್ನ ಹಣೆ ಬರೋಕ್ಕೆ ನನ್ನ ಜೀವನ ಏನು ಹಾಳಾಯ್ತು, ನಿನ್ನ ಜೀವನ ಹಾಳಾಗೋದು ನಂಗೆ ನೋಡೋಕೆ ಆಯ್ಕಿಲ್ಲ ಕಣೆ. ಬೇವರ್ಸಿ ಬರ್ಲಿ ಸುಮ್ಕಿರಿ, ಎಕ್ಕಡದಲ್ಲಿ ಹೊಡಿತೀನಿ. ಆ ನನ್ನ ಮಗನಿಗೆ ಸರಿಯಾದ ಕೆಲಸ ಮಾಡ್ತೀನಿ. ಪ್ಲೀಸ್ ಕಣೆ, ನಿಂದ ಅಮ್ಮಯ್ಯ ಅಂತೀನಿ, ನನ್ನಿಂದ ನಿಮ್ಮ ಸಂಸಾರ ಹಾಳಾಗೋದು ನನಗೆ ಇಷ್ಟ ಇಲ್ಲ. ನೋಡು, ಈಗ ನಾನು ಎಲ್ಲಾನು ಕಳ್ಕೊಂಡು ನಿಂತಿದ್ದೀನಿ. ನಿನಗೂ ನಿಮ್ಮ ಅಪ್ಪ ಅಮ್ಮ ಯಾರೂ ಇಲ್ಲ ನಿನ್ನ ಸಪೋರ್ಟ್ಗೆ. ಅವನೊಬ್ಬ ಅವನೇ. ಇವತ್ತು ಒಂಟಿ ಹೆಣ್ಮಕ್ಳು ಜೀವನ ಮಾಡೋದು ಭಾಳ ಕಷ್ಟ ಕಣೆ. ನೋಡು, ನನ್ನಿಂದ ನಿನ್ನ ಜೀವನ ಹಾಳು ಮಾಡ್ಕೊಳ್ಳೋದು ಬೇಡ. ಸುಮ್ಮನೆ ಗುಟ್ನಲ್ಲಿ ಎಲ್ಲರೂ ಮನೆ ನೋಡು, ಸರಿಯಾ? ಕನಕ ಸುಮ್ಮನೆ ಬಿಟ್ರೆ ನಾಳೆ ದಿವಸಕ್ಕೆ ಇನ್ನೊಬ್ಬಳನ್ನ ಹುಡುಗಿ ರೇಗಿಸ್ತಾನೆ ಕಣೆ. ನೀನು ಏನೋ ಹೋಯ್ತೀಯೇ, ಅಕ್ಕಪಕ್ಕದಲ್ಲಿ ಹುಡುಗಿರವ್ರೆ, ಯಾರು ರೇಗಿಸ್ತಾನೆ. ಈ ಕೆಲಸ ಮಾಡಿದಾಗ ಸುಮ್ಮನೆ ಅದಾರ ಅವರು? ಐ ಬೇವರ್ಸಿ ಕೆಲಸ, ಲೋಪರ್ ಕೆಲಸ ಯಾಕೆ ಬೇಕು ಇವನಿಗೆ? ಲೋಪರ್ ನನ್ನ ಮಗನಿಗೆ. ಥೂ, ಜನ್ಮಕ್ಕೆ ಬೆಂಕಿ ಇಕ್ಕ. ಬರ್ಲಿ ಮನೆಗೆ, ಅವ್ನಿಗೆ ಗಾಳಿ ಗರವ್ ತೆಗಿತೀನಿ ಸುಮ್ಕೆ. ಪ್ಲೀಸ್ ಕಣೆ, ನೋಡು, ಸುಮ್ಮನೆ ರಗಳೆ ರಾಮಾಯಣ ಮಾಡ್ಕೊಳ್ಳೋದು ಬೇಡ, ಸುಮ್ಮನಿರು. ಯಾಕೆ ಹಿಂಗೆ ಅಡಿಗೆ ನೀನು? ನಿಂದ ಅಮ್ಮಯ್ಯ ಅಂತೀನಿ. ಲವ್, ಯಾಕ್ಲೆ ಹೇಳ್ದೆ ನೀನು? ಹೇಳಿದ್ರೇನು ಸುಮ್ಮನಿರು ನೀನು? ಹೇಳಿದ್ರೆ ನಾವೇನು ತಪ್ಪು ಹೇಳ್ದಿಲ್ಲ, ಇರೋದು ಹೇಳೋನೆ. ಸುಮ್ಕಿರು ನೀನು, ನಿಂಗೆ ಗೊತ್ತಾಗಕ್ಕಿಲ್ಲ ನಿನಗೆ. ಈ ಚೆಂಗ್ಳು ಬಾಯಿನ ಮುಣ್ಣಾಕ ಕಲ್ತಿರೋದೇ ಬಿಡಕ್ಕಿಲ್ವಲ್ಲ, ಚೆಂಗ್ಳು ಬುದ್ಧಿಯ ಬೇವರ್ಸಿ ನನ್ನ ಮಗ. ಅಲ್ಲ ಕಣೆ, ಕುಣ್ಸ್ಬಿಟ್ಟು ತಂದಾಗ್ತೇನೆ. ಏನು ಕೆಲ್ಸಕ್ಕೆ ಹೋದನ ಇನ್ನು ಇನ್ನೊಂತ ಕೆಲವರು ಹೋದನ? ಏನು ಇಲ್ಲ, ಉಣ್ಕೊ ತಿನ್ಕೊಂಡು ತನೆ ದನ ತಿನ್ಕೊಂಡು ತಿನ್ಕೊಂಡು ಗೊರ್ಕ ಹೊಡ್ಕೊಂಡು ಬಿದ್ದಿರ್ತಾನಲ್ಲ ಲೋಪ ನನ್ನ ಮಗ. ಒಂದು ಹಂಗಾಗಿರ್ಬೇಕು ಅಂತ ಗೊತ್ತಾಕಿಲ್ವಾ? ಮನೆಗೆ ಬಂದು ಅತಿಥಿಗಳ ಹತ್ರ ನಡ್ಕೊಳ್ಳೋ ರೀತಿ ಇದು ಜ್ಞಾನ ಬೇಡವಾ ಇವನಿಗೆ? ಇಳಿಸ್ತೀನಿ ಸುಮ್ಕಿರು ಮರ್ವಾದಿ ಅವನಿಗೆ ಹೆಂಗೆ ಇಳಿಸ್ತೀನಿ ಅಂದ್ಬಿಟ್ಟು. ಏನೋ ನಾಳೆ ಬರೋ ಸರಿ ಇಲ್ಲ ಬಿಡು, ಅವಕ್ಕೆಲ್ಲ ತಲೆಗೆ ಇಡ್ಸ್ಕೊಬೇಡ ನೀನು. ನಾನು ಇದ್ರ ತಾನೇ ಪ್ರಾಬ್ಲಮ್ ಬರೋದು. ನಾನು ಇರಕ್ಕಿಲ್ಲ, ಬಾಡಿಗೆ ಮನೆ ಮಾಡ್ಕೊಂಡು ಹೊಂಟೋಯ್ತೀನಿ ಬುಡೆ. ಸುಮ್ಮನೆ ಯಾಕೆ ನೀನು ಯಾಕೆ ಓದಿ? ಅವನೇ ಹೋಗ್ಲಾಕು, ಅವನೇ ಒದ್ದೋಡಿಸ್ತೀನಿ ಮನೆಯಿಂದ ಆಚೆಗೆ. ಪ್ಲೀಸ್ ಕಣೆ, ಬೇಡ ಕಣೆ, ನಿಂದ ಅಮ್ಮಯ್ಯ ಅಂತೀನಿ. ನಿನ್ನ ಜೀವನ ಹಾಳು ಮಾಡ್ಕೋಬೇಡ ನನ್ನಿಂದವ. ನಾನೀಗ ಒಂಟಿಯಾಗಿ ಯಾವ ಥರ ಕಷ್ಟಪಡ್ತೀನಿ ಅನ್ನೋದು ನನಗೆ ಗೊತ್ತು. ನೀನು ಆ ಪರಿಸ್ಥಿತಿ ನೀನು ಹೋಗೋದು ಬೇಡ, ನನ್ನಿಂದ ನಿನಗೆ ಆ ಥರ ಜೀವನ ಸಿಗೋದು ಬೇಡ ಕಣೆ, ನಿಂದ ಅಮ್ಮಯ್ಯ ಅಂತೀನಿ. ನೀನು ಏನು ಕೇಳಕ್ಕೆ ಹೋಗ್ಬೇಡ ನೀನು. ಕೇಳೋದಲ್ಲ ನನ್ನ ಮಗನಿಗೆ, ಅವ್ನಿಗೆ ನೋಡ್ಕೊ ಸರಿ ಕೆಲಸ ನಾನು ಮಾಡಲಿಲ್ಲ ಅಂತ ಕೇಳು. ಬಿದ್ದಿರ್ತಾರೆ ಪಾರ್ಕಲ್ಲಿ, ಓದ್ಪತ್ತಿನ ತಾಡು. ಮಾತಾಡೋ ಸರ್ ಬರಕಿಲ್ಲ ಅವ್ನಿಗೆ. ಉಗಿಯತ್ತ ಉಗಿಬೇಕು ಜನಗಳು ನೋಡಂಗೆ. ನನ್ನ ಮಗ ಜ್ಞಾನ ಹಾಕಬಿಡ್ಬೇಕು ಹೋಗಿ ಆಗಿದ್ದ ಅವಮಾನಕ್ಕೆ. ಅವ್ರಿಗೆ ಎಷ್ಟು ಉಗಿದ್ರು ಅಷ್ಟೇ ಕಣೆ, ಏನು ಉಗಿದ್ರು ಅವರು ಬುದ್ಧಿ ಕಲಿಕಿಲ್ಲ. ಸುಮ್ಮನೆ ಯಾಕೆ ನೀನು ಬಾಯಿ ನೋಯಿಸ್ಕೊಂಡು? ಸುಮ್ಮನಿರು, ಬೇಜಾರು ಮಾಡ್ಕೋಬೇಡ ಪ್ಲೀಸ್. ನಿಂದ ಅಮ್ಮ ನಿನ್ ಕಾಲು ಕಟ್ಕೊತೀನಿ, ಸುಮ್ಮನಿರು. ನಿಂದ ಅಮ್ಮಯ್ಯ ಅಂತೀನಿ, ಸುಮ್ಮನಿರೆ, ತಾಳ್ಮೆ ತಕಳೆ. ನನ್ನಿಂದ ಇಷ್ಟಲ್ಲ ನಿನಗೆ ನಿನ್ನ ಜೀವನ ಹಾಳಾಗೋದು ನಂಗೆ ನಿಜವಾಗ್ಲೂ ಇಷ್ಟ ಇಲ್ಲ ಕಣೆ, ಪ್ಲೀಸ್ ಕಣೆ. ಇದನ್ನ ಇಲ್ಲಿಗೆ ಬಿಡೋ ಅಂತ ಮಗಳ ನಾನಲ್ಲ, ನೀನು ಸುಮ್ಮನಿರು. ನೀನು ಕೇಳ್ದಾನೆ ಬಿಟ್ರೆ ಇನ್ನೊಬ್ರು ಕೂಡ ಹಂಗೆ ಆಡ್ತಾನೆ ಅವನ್ನ. ಅವ್ನ ಅದಾಗ್ತೀನಿ ಅಂತ ಸ್ವಲ್ಪ ಬರೋಕಿಲ್ಲ ಕತೆ. ಏ ಲೇ ಬಾರೆ, ಬೇಡ ಲೇ, ನಿಂದ ಅಮ್ಮಯ್ಯ ಬಾ. ಯಾಕೆ ಹೇಳ್ದೆ ನೀನು? ಯಾಕೆ ಹೇಳ್ದೆ ನೀನು? ಈಗ ಅವ್ರಿಬ್ರು ಜಗಳ ಹತ್ಕೊಳ್ಳ, ಏನು ಗೊತ್ತಾಗಕ್ಕಿಲ್ವ ನಿನ್ಗೆ? ನಿನ್ ಬಾರಿ ಟಕ ನಿನ್ನ.
ಅಮ್ಮ, ಆ ಅಂಕಲ್ ಯಾಕೆ ಮತ್ತೆ ಬಾತ್ರೂಮ್ ಬಗ್ಗೆ ನೋಡ್ತಿತ್ತು? ತಪ್ಪು ತಾನೇ ಅದು? ನೀನೇ ಹೇಳ್ತಿದ್ದೆ ತಾನೇ ತಪ್ಪು ಮಾಡಿದ್ರೆ ಸಿಟ್ಟೆ ಅನ್ಬಸ್ಬೇಕು ಅಂತ. ಅನ್ಬಸ್ಲಿ ಬಿಡು, ಕೆಟ್ಟವರು ತಾನೇ ಅವರು ಅಂಕಲು.
ಏನಾರೇ ಅಲ್ಲಿ ಈಗ ಇವ್ರಿಬ್ರು ಜಗಳ ಹತ್ಕೋತಾರಲ್ಲ, ನಾನು ಅಷ್ಟು ಬಗ್ಗೆ ಅಂತ ಹೇಳಿನಿ, ಯಾವ ವಿಷಯನೂ ಹೇಳ್ಬೇಡಕನಪ್ಪ ಅಂತ. ನೀನು ನಿನ್ನ ನಡಿ, ನೀನ ನಿನ್ ನಿನ್ ಸರಿಯಾಗಿ ಬರ್ತೀನಿ ನಿನಗೆ. ಓ, ಈಗ ಅವ್ರಿಬ್ರು ಜಗಳ ಕತ್ಕೊಂಡಂಗೆ ನೋಡಕ್ಕದ ಏನು ನಿಂಗೆ ಏನು ಗೊತ್ತಾಗಕ್ಕಿಲ್ವ ನಿಮಗೆ? ನಮ್ನ ಯಾಕೆ ಹಿಂಗೆ ಹೊಟ್ಟೆ ಉರ್ಸಿರಿ?
ಅಮ್ಮ, ಸಾರಿ ಅಮ್ಮ, ಆ ಅಂಕಲ್ ಮೇಲೆ ನಂಗೆ ತುಂಬಾ ಕೋಪ ಹತ್ಬಿಟ್ಟಿತ್ತು, ಅದಕ್ಕೆ ಹಂಗಂತ ಹೇಳ್ಬಿಟ್ಟೆ, ಸಾರಿ.
ಅಯ್ಯೋ, ಯಾವ ಸಾರಿನ ಕಡೆ ಪೂರಿನ ಕಣೆ ಅಂತ ಹೋಗಪ್ಪತ್ತಾಗೆ ಏನಾರು ಮಾಡ್ಕೋಗಿ. ಏನಾರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ ಇಲ್ಲಿ ಮಗ ಹೇಳ್ಬಿಟ್ಟ, ಅವನು ಬಾತ್ರೂಮಲ್ಲಿ ಬಗ್ ಮಾಡ್ತಿದ್ದ. ಈಗ ಅವ್ರು ಎಷ್ಟು ಜಗಳ ಆಡ್ಕೊಂಡಾರೋ ಏನೋ ಅಂತ ಯಾವ್ದು ಬೇರೆ ಭಯ ಆಯ್ತಾ ಕುಂತದೆ. ಪಾಪ ಅವಳು ನನಗೆ ಆಶ್ರಯ ಕೊಡಕ್ಕೆ ಹೋಗಿ ಅವಳು ಸಂಸಾರ ಹಾಳು ಮಾಡ್ಕೊಳ್ಳೋದು ಎಷ್ಟು ಸರಿ ಹೇಳಿ? ಪಾಪ ಅವಳು ಇರೋದಕ್ಕೆ ನಾನು ಇಷ್ಟು ದಿನ ಹೆಂಗೋ ನೆಮ್ಮದಿಯಾಗಿದ್ದೆ. ನಿಜವಾಗ್ಲೂ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಾ ಇಲ್ಲ. ಸರಿ ಕಣ್ರಪ್ಪ, ಬರೋಣ ಮತ್ತೆ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋಣ ಮತ್ತೆ, ನಮಸ್ಕಾರ.
ಅಮ್ಮ, ಅಮ್ಮ, ಸಾರಿ ಅಮ್ಮ, ಸನ್ಸ್ಬಿಡು ನನ್ನ, ಪ್ಲೀಸ್ ಅಮ್ಮ.
ಮಾಡೋದನ್ನ ಮಾಡ್ಬಿಟ್ಟು ಈಗ ಸಾರಿ ಕೇಳು ನೀನು.